Hi, welcome to my channel. ನಾನು ಚಿಕನ್ ತಂದೂರಿ ಮಾಡ್ತಾ ಇದ್ದೇನೆ ನೋಡಿ. ಅದಕ್ಕೆ ನಾನು 3 ಲೆಗ್ ಪೀಸ್ ತಗೊಂಡಿದ್ದೇನೆ. ಚೆನ್ನಾಗಿ ತೊಳೆದು ವಾಶ್ ಮಾಡಿ ತಂದಿದ್ದೇನೆ. ಭಾಳ ಚೆನ್ನಾಗಿದೆ ನೋಡಿ. ಸ್ವಲ್ಪ ಕಟ್ ಪೀಸ್ ತಗೊಂಡಿದ್ದೇನೆ ಚಿಕನ್. ಅರ್ಧ ಸ್ಪೂನು ಲಿಂಬೆ ರಸ ಹಾಕಬೇಕು. ಅಂದರೆ ಲಿಂಬೆ ರಸ ಹಾಕೋದ್ರಿಂದ ಭಾಳ ಚಿಕನ್ ಭಾಳ ಸಾಫ್ಟ್ ಆಗಿರ್ತದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ರಸ. ಅದಕ್ಕೆ ನಾವು 1/4 ಲೀಟ್ರಷ್ಟು ಮೊಸರು ಹಾಕಬೇಕು. ಮೊಸರು ಹಾಕೋದ್ರಿಂದ ಕೂಡ ಸಾಫ್ಟ್ ಸಾಫ್ಟ್ ಆಗಿರ್ತದೆ ಚಿಕನ್, ಅದು ಕೂಡ ತಿನ್ನಲಿಕ್ಕೆ ಕ್ರಿಸ್ಪಿಯಾಗಿರ್ತದೆ, ಗೊತ್ತಾಯ್ತಾ? ಅದಕ್ಕೆ ಒಂದು 1/4 ಲೀಟರಷ್ಟು ಮೊಸರು ಹಾಕಬೇಕು. ಮೊಸರು ಹಾಕಿದ ನಂತರ 1 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ತುಂಬ ಸ್ಮೆಲ್ ಕೂಡ, ಅದರ ಸ್ಮೆಲ್ ಚೆನ್ನಾಗಿ ರುಚಿಕರವಾಗಿರ್ತದೆ, ಗೊತ್ತಾಯ್ತಾ? ಲಿಂಬೆ ರಸ ಹಾಕಿ, ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ನಂತರ 1 ಸ್ಪೂನ್ ಗರಂ ಮಸಾಲ ಪುಡಿ ಹಾಕಿ ಇರ್ತದೆ. ಅದ ನಂತರ 1 ಸ್ಪೂನ್ ಧನಿಯಾ ಪುಡಿ ಹಾಕಬೇಕು. ಅನಂತರ ತಂದೂರಿ ಮಸಾಲ ಹಾಕಿ, ತಂದೂರಿ ಮಸಾಲ ಹಾಕಿದ್ರೇ ಟೇಸ್ಟ್. ಅದಕ್ಕೆ 1 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿ, ಅಚ್ಚ ಖಾರದ ಪುಡಿ ಇರ್ತದಲ್ಲ ಅದನ್ನು ಹಾಕಿ, ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ, ಅದನ್ನು ಸ್ವಲ್ಪ ಅರ್ಧ ಸ್ಪೂನ್ ಟರ್ಮರಿಕ್ ಪೌಡರ್ ಹಾಕಿ, ಚೆನ್ನಾಗಿರ್ತದೆ ಸ್ವಲ್ಪನೇ.
ಅರ್ಧ ಸ್ಪೂನ್ ಸಾಕು.
ಅದಂದರೆ ಇದು ಕೂಡ ಅಂದರೆ ಚಿಕನ್ ಅಂದರೆ ಮಾಂಸಾಹಾರಿ ಅಲ್ವಾ, ಅದಕ್ಕೆ ಸ್ವಲ್ಪ ಅದು ಸ್ಮೆಲ್ ಬರ್ತದೆ ಅಂತ ಸ್ವಲ್ಪ ಹಾಕ್ತಾರೆ ಅಷ್ಟೇ. ಚೆನ್ನಾಗಿ ಕಲಸ್ಬೇಕು, ಅದಕ್ಕೆ ಚೆನ್ನಾಗಿ ಎಳ್ಕೊಳ್ಬೇಕು. 1 ಗಂಟೆಗಳ ಕಾಲ ಅದನ್ನು ಹಾಗೇ ಇಡಬೇಕು ನಾವು. ಎಳ್ಕೊಳ್ಬೇಕು ಚೆನ್ನಾಗಿ. ಅದಕ್ಕೆ ನಾವು 1 ಗಂಟೆಗಳ ಕಾಲ ಇಡಬೇಕು. ಬಹಳ ಟೇಸ್ಟಾಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋದಕ್ಕೆ ಮಸಾಲೆ ಎಲ್ಲ ಎಳ್ಕೊಳ್ತಾ ಇರಲಿ. 1 ಗಂಟೆ ಮಸಾಲ ಚೆನ್ನಾಗಿ ಎಳ್ಕೊಳ್ಳಿ. ಇಡ್ತಾ ಇದ್ದೇನೆ. ಬಾಯಿ ಮುಚ್ಚಳ ಮುಚ್ಚಿ ಆಯಿತು. ಇದು 1 ಗಂಟೆ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಎಳ್ಕೊಂಡಿದೆ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಅದಕ್ಕೆ ಎಳೆದಿದೆ ನೋಡಿ ಚೆನ್ನಾಗಿ. ನಾನು ಒಂದು ಗ್ರಿಲ್ ತಗೊಂಡಿದ್ದೇನೆ. ಸ್ಟೌವಲ್ಲಿ ಕೂಡ ಮಾಡ್ತಾರೆ. ನಾನು ಪೀಸ್ ಇಡ್ತಾ ಇದ್ದೇನೆ ನೋಡಿ.
ಕೆಲವರು ಬೆಂಕಿಯಲ್ಲಿ ಕೂಡ ಮಾರ್ತಾರೆ, ಬೆಂಕಿಗೆ ಒಂದು ಗ್ರಿಲ್ ಇಟ್ಟು ಮಾರ್ತಾರೆ. ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕ್ತಾ ಇದ್ದೇನೆ ಅದಕ್ಕೆ, ಅದ್ರ ರೋಸ್ಟ್ ಆಗಲಿ ಅಂತ. ಎಣ್ಣೆ ಹಾಕೋದ್ರಿಂದ ಕೂಡ ಚೆನ್ನಾಗಿ ಎಳ್ಕೊಳ್ತದೆ, ಇಲ್ಲದ್ರದ್ದು ಒಂಥರ ಟೇಸ್ಟ್ ಬೇರೆ ಕೊಡುತ್ತೆ. ಎಣ್ಣೆ ಅದು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇರಬೇಕು ಎಣ್ಣೆ. ಅದು ನಾನು ಸಣ್ಣ ಪೀಸ್ ತಗೊಳ್ಳಿಲ್ಲ, ಲೆಗ್ ಪೀಸ್ ಮಾತ್ರ ತಗೊಂಡಿದ್ದೇನೆ ಇಲ್ಲಿ. ಈಗ ಇಡ್ತಾ ಇದ್ದೇನೆ ನೋಡಿ, ಇಡ್ತಾ ಇದ್ದೇನೆ ಓವೆನ್. ನಾವು ಫಸ್ಟಿಗೆ ಇಡುವಾಗ 20 ಮಿನಿಟ್ಸ್ ಇಟ್ಟರೆ ಸಾಕು. ನಾವು ಫಸ್ಟಿಗೆ ಇಡ್ತಾ ಇದ್ದೇನೆ ನಾನು ನೋಡಿ. ಈಗ ಡೋರ್ ಹಾಕಿದೆ, ಪ್ರೆಸ್ ಮಾಡಬೇಕು. ಆನಂತರ 20 ಮಿನಿಟ್ಸ್ ಅಂತ ಹಾಕಬೇಕು ನೋಡಿ ಅದಕ್ಕೆ. ಮತ್ತು ಸ್ಟಾರ್ಟ್ ಕೊಟ್ಟರೆ ಆಯಿತು. ಹಾಗೆ ರೋಸ್ಟ್ ಆಗ್ತಾಯಿದೆ. ಎಂಡ್ ಅಂತ ಬರ್ತದೆ ನೋಡಿ, ಅದರಲ್ಲಿ ಎಂಡ್ ಅಂತ ನೋಡಿ, ಎಂಡ್ ಅಂತ ಬಂತು. 20 ಮಿನಿಟ್ಸ್ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಚೆನ್ನಾಗಿ ಬೆಂದಿದೆ ನೋಡಿ, ಒಂದು ಸೈಡ್ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಸೈಡ್ ಮಾಡ್ತಾ ಇದ್ದೇವೆ ನೋಡಿ.
ಪುನಃ ಸ್ವಲ್ಪ ನಾವು
ಎಣ್ಣೆ ಹಾಕ್ಬೇಕು ಅದಕ್ಕೆ ನೋಡಿ. ನೋಡಿ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಹಾಕಿ ಎಣ್ಣೆ ಹಾಕಬೇಕು, ಮಾಡಬೇಕು. ಎಣ್ಣೆ ಹಾಕ್ತಾ ಇದ್ದೇನೆ. ಆಗ ನಾವು 20 ಮಿನಿಟ್ಸ್ ಆಯಿತು. ಈಗ ನಾವು 30 ಮಿನಿಟ್ಸಿಗೆ ಇಡುವ. ಆಗ ಚೆನ್ನಾಗಿ ಇನ್ನೂ ರೋಸ್ಟ್ ಆಗಿರ್ತದೆ. ಇದನ್ನೀಗ ನಾವು ಎಷ್ಟು ನಿಮಿಷದಲ್ಲಿ ಇದರಲ್ಲಿಡುವ, 30 ಮಿನಿಟಲ್ಲಿ ಇಡುವ ನೋಡುವ. ಒಂಥರ ಫುಲ್ ಡ್ರೈ ಆದಂಗೆ ಚೆನ್ನಾಗಿರ್ತದೆ ನೋಡಿ. ಗ್ರಿಲ್ ಆಪ್ಷನ್ ಆಗಿದೆ. ಇನ್ನು ಇದರಲ್ಲಿ 30 ಮಿನಿಟ್ಸಲ್ಲಿ ಇಡುವ ನಾವು. ಸ್ಟಾರ್ಟ್ ನೋಡಿ, ಇದು ರನ್ ಆಗ್ತಾ ಇದೆ, ರನ್ ಆಗ್ತಾ ಇದೆ ನೋಡಿ.
ನೋಡಿ ಆಯ್ತಿದು. ನೋಡಿ ಎಷ್ಟು ಚೆನ್ನಾಗಿರ್ತದೆ ಅಂದರೆ ತಿನ್ನಲಿಕ್ಕೂ ನಮಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರ್ತದೆ. ನೋಡಿ ಚೆನ್ನಾಗಿ ರೋಸ್ಟ್ ಆಗಿದೆ ಅಲ್ವಾ? ನೀವು ಮನೆಯಲ್ಲಿ ಟ್ರೈ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you watching.